ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗು ಅಂತೇಳಿ ನೀವೆಲ್ಲ ತಂದೆ ತಾಯಿಗಳು ಹರಿಸಿ ಆಶೀರ್ವಾದ ಮಾಡ್ರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಅವರು ತಂದೆ ತಾಯಿಗಳಿಗೆ ಉಡುಗೊರೆಯನ್ನ ನೀಡಿ ಸಾಷ್ಟಾಂಗ ನಮಸ್ಕಾರ. ಇದು ತಾಯಿಗೆ ತಂದೆಗೆ ಕೊನೆಯ ನಮಸ್ಕಾರ. ನೀವೇನು ಸಮಾಜದವರೆಲ್ಲ ತಿಳ್ಕೊಳ್ಬೇಕು, ನೀವೇನ್ ಭಕ್ತರಿದ್ದೀರಿ. ಇನ್ನು ಮುಂದ ನಾಳಿನ ದಿವಸ ಇವತ್ತು ಅವ್ರ ಪಟ್ಟಾಧಿಕಾರ ಆಗ್ತದೆ. ನಿರಂಜನ ಪೀಠಾರೋಹಣ ನೆರವೇರಿಸಿದ ನಂತರ ನಿಮ್ಮನ್ನ ಹೆಂಗ್ ನೋಡ್ತಾರ ತಂದೆ ತಾಯಿನೂ ಅದೇ ಭಾವದಿಂದ ನೋಡ್ತಾರ. ಇನ್ನು ಮುಂದೆ ಅವ್ರ ಮಠಕ್ಕೆ ಬಂದ್ರು ಭಕ್ತರಾಗೇ ಬರ್ಬೇಕು. ತಂದೆ ತಾಯಿಯಾಗಿ ಅವರು ಬರೋದಿಲ್ಲ, ಮಗ ಅನ್ನೋ ವ್ಯಾಮೋಹ ಅವ್ರಿಗೂ ಇರೋದಿಲ್ಲ. ಇದೊಂದು ವಿಶೇಷವಾದಂತಹ ಪ್ರಕ್ರಿಯೆ ನಮ್ಮ ನಾಡಿನಲ್ಲಿ ನಿರಂಜನ ಪರಂಪರೆಯಲ್ಲಿ ಇರೋದ್ರಿಂದ ತಾಯಿಗೆ ಅವರು ಬೇಡಿಕೊಂಡು ಒಪ್ಪಿಗೆಯನ್ನ ಕೇಳ್ತಾ ಇದ್ದಾರೆ. ತಾಯಿ ತಂದೆಯವರು ಒಪ್ಪಿಗೆ ಕೊಡಬೇಕು ಅಂತ ಸಮಾಜದ ಪರವಾಗಿ ನಾವು ಬೇಡ್ಕೊಳ್ತಾ ಇದ್ದೇವೆ. ನಿಮ್ದು ಒಪ್ಪಿಗೆ ಐತ್ರಿ? ಹಾ.
ಮುಡಿ ಹಿಡೀರಮ್ಮ, ಮುಡಿ ಹಿಡಿ. ನೀವು ನಿಂದ್ರಿ, ಕೈ ಹಿಡೀರಿ ಇಬ್ರು.
ಜಯ ಮಂಗಲಂ ಜಯ ನಮಃ.
ಬರ್ರಿ, ನಮಸ್ಕಾರ ಮಾಡ್ರಿ ಇಲ್ಲಿ ಸಾಷ್ಟಾಂಗ.
ನೀವು ಸರ್ ಶಾಸ್ತ್ರ.
ಪರಮ ಪೂಜ್ಯ ನಿರಂಜನ ಪ್ರಭು ದೇಶಿಕರು ತಂದೆ ತಾಯಿಗೆ ಕೊನೆಯ ನಮಸ್ಕಾರ ಮಾಡ್ತಾರೆ.
ಜೈ ಮಂಗಲಂ ಜೈ ನಮ ಪಾರ್ವತಿ.
ತಾಯಿ ಒಡಲು ತಣ್ಣಗಿರಬೇಕು, ಸದಾ ಕಾಲ ಅವರನ್ನ ಹರಿಸ್ಬೇಕು.
ನೀವು ಅಲ್ಲೇ ನಿಂದ್ರಿ, ನೀವು ಅಲ್ಲೇ ನಿಂದ್ರಿ.
ಅವರ ಆಶೀರ್ವಾದವನ್ನ ತಂದೆ ತಾಯಿಗಳು ಬಯಸೋದ್ರ ಮೂಲಕ ಅವರಿದೊಂದು ಅಪರೂಪವಾದಂಥ ಸಮಾರಂಭಕ್ಕೆ ಅವರು ಸಾಕ್ಷಿ ಆಗ್ತಾ ಇದ್ದಾರೆ.
ನೀವು ನಮಸ್ಕಾರ, ಇವ್ರು ನಮಸ್ಕಾರ ಮಾಡಿ. ಆಮೇಲೆ ಕೊಡ್ಬೇಕು ಕೈ ನೀವು ಕೊಡ್ಬೇಕು.
ಇನ್ನು ಮುಂದೆ ಸಮಾಜದ ಮಗುವಾಗಿ ಒಳ್ಳೆಯ ರೀತಿಯಿಂದ ಅವರ ಸಮಾಜ ಸೇವೆ ಮಾಡಲಿ ಅಂತ ತಾವು ಹರಸ್ರಿ. ಆ, ಇದು ಒಂದು ವಿಶೇಷ ಕಾರ್ಯಕ್ರಮ. ಈ ತಂದೆ ತಾಯಿಗಳಿಗೆ ಅವರು ನಮಸ್ಕಾರ ಮಾಡಿದ್ರು. ಇನ್ನು ತಂದೆ ತಾಯಿನೂ ಮಗನನ್ನ ಸ್ವಾಮಿಯನ್ನಾಗಿ ನೋಡ್ಬೇಕಲ್ಲ. ಮೊದಲನೇದ್ದು ಒಂದು ಕ್ರಿಯೆನೇ ಅದು ಸಮಾಜ ಸೇವೆ ಮಾಡಲಿಕ್ಕೆ ಮಗನನ್ನ ಬಿಟ್ಟು ಕೊಡುವಂತಹದ್ದು. ಆ ಹಿನ್ನೆಲೆಯಲ್ಲಿ ಮೊದಲ ಒಂದು ಕ್ರಿಯೆ ಆ, ಅವರು ಕರುಳ ಸಂಬಂಧವನ್ನ ಉಡದಾರದ ಮೂಲಕ
ಅಜ್ಜ
ಬರ್ರಿ.
ಕತ್ತರಿಸುವಂತಹದ್ದು. ತಾಯಿ ದೊಡ್ಡ ಮನಸ್ಸು ಮಾಡಿ ಇದೊಂದು ಸಮಾರಂಭಕ್ಕೆ ಅವರು ದೊಡ್ಡ ತ್ಯಾಗವನ್ನ ಮಾಡಬೇಕು, ನಮ್ಮ ಮಠಕ್ಕೆ ಸ್ವಾಮಿಯನ್ನಾಗಿ ನೀಡಬೇಕು ಅಂತ ಈ ಸಂದರ್ಭದಲ್ಲಿ
ಬಿಚ್ಚು ಬಿಚ್ಚು ಬಿಚ್ಚು.
ಕೆಳಗೆ ಸುತ್ಕೊಳ್ರಿ. ಮುಂದಿನ ಕೆಳ ಸುತ್ಕೊಂಡು ಅದನ್ನ ಮ್ಯಾಲೆ ತಗೊಳ್ರಿ. ಹುಡ್ದಾರ ಮುಂದಿನ ಕೆಳ ಸುತ್ಕೊಳ್ರಿ, ಆ ಹುಡ್ದಾರ ಮ್ಯಾಗ ತಗೊಳ್ರಿ. ಬುದ್ಧಿ ಮ್ಯಾಗ ಮ್ಯಾಗ ಅದು ಮ್ಯಾಗ ಏರ್ಸ್ರಿ, ಹುಡ್ದಾರ ಮ್ಯಾಗ ಏರ್ಸಿ.
ಎಲ್ಲಿ ಬಿಡು, ಎಲ್ಲಿ ಬಿಡು, ಎಲ್ಲಿ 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 ಬಿಡು, ಎಲ್ಲಿ ಬಿಡು.
ಒಂದಾರು ಸಾಕು.
ತಡಿ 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 ತಡಿ, ಹೇಳ್ತಾರೆ ತಡಿ. ಇಬ್ರು ಇಬ್ರು ಕೈ ಹಿಡೀರಿ.
ತಂದೆ ತಾಯಿ ನೋಡ್ರಿ, ಇದು ಬಹಳ ವಿಶೇಷವಾದಂತ ಹೃದಯ ಸ್ಪರ್ಶಿ ಸಮಾರಂಭ.
ತಡಿ, ಹೇಳ್ತಾರೆ, ಹೇಳಿದ್ಮೇಲೆ.
ತಾಯಿ ತನ್ನ ಕೊನೆಯ ಸಂಬಂಧಕ್ಕೆ ಇವತ್ತು ಕತ್ರಿ ಹಾಕ್ತಾ, ಕತ್ರಿ ಹಾಕೋದಂತಂದ್ರೆ ಸಂಬಂಧವನ್ನ ಕಡಿದು ಬಿಡುವಂತಹದ್ದು, ಆ ಕರುಳ ಬಳ್ಳಿಯನ್ನೇ ಕತ್ತರಿಸುವಂತಹದ್ದು, ರಕ್ತ ಸಂಬಂಧದಿಂದ ದೂರಾಗಿ ಭಕ್ತ ಸಂಬಂಧವನ್ನು ಉಳಿಸುವಂತ ಒಂದು ಶುಭ ಕಾರ್ಯಕ್ಕೆ ನೀವೆಲ್ಲ ಸಾಕ್ಷಿ ಆಗ್ತಾ ಇದ್ದೀರಿ.
ಕೂಡ್ರಿ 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 ಸರ್, ಕೂಡ್ರಿ.
ಆ ತಾಯಿಗೆ ಚಪ್ಪಾಳೆ ತಟ್ಟೋದ್ರ ಮೂಲಕ ನಾವು ಈಗ ತಾಯಿಯವರು ಹುಡ್ದಾರ ಕಟ್ ಮಾಡ್ತಾ ಇದ್ದಾರೆ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಒಪ್ಪತ್ತೇಶ್ವರ ಮಹಾರಾಜ್ ಕಿ, ಬಸವೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಹರ ಹರ ಮಹಾದೇವ.
ನೀವು ಅಲ್ಲಿಂದ ಹೇಳ್ತಾರೆ, ನೀವು ನೀವು ಅಲ್ಲಿಂದ ಹೇಳ್ರಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ
ಓಂ ಶ್ರೀ ಗುರು ಬಸವಲಿಂಗ.
ಬರ್ರಿ ಎಲ್ಲಾರು. ಈಗ ನಿರಂಜನ ಪ್ರಭು ದೇಶಿಕರು ತಾಯಿಯ ಒಪ್ಪಿಗೆಯನ್ನು ತೆಗೆದುಕೊಂಡ್ರು. ನಾನು ಇನ್ನು ಮುಂದೆ ಇಲ್ಲಿಯವರೆಗೆ ನಿನ್ನ ಮಗನಾಗಿದ್ದೆ, ಇನ್ನು ಸಮಾಜದ ಕುವರನಾಗಿ ಕುಮಾರನಾಗಿ ನಾನು ಬೆಳಿತೇನೆ. ನನ್ನ ಸಮಾಜ ಸೇವೆ ಮಾಡಲಿಕ್ಕೆ ನೀನು ಸಂಪೂರ್ಣ ಆಶೀರ್ವಾದ ಮಾಡಬೇಕು, ನನಗೆ ಒಪ್ಪಿಗೆ ಕೊಡಬೇಕು ಅಂತ ಮಾತೋಶ್ರೀ ಗಿರಿಜಾದೇವಿ ಅವರನ್ನ, ವೇದಮೂರ್ತಿ ಶಾಸ್ತ್ರಿಗಳವರನ್ನ ಅವರು ತಂದೆ ತಾಯಿ ಒಪ್ಪಿಗೆಯನ್ನ ಪಡೆದುಕೊಂಡಿದ್ದಾರೆ. ಸಾಷ್ಟಾಂಗ ನಮಸ್ಕಾರ ಹಾಕೋದ್ರ ಮೂಲಕ ತಂದೆ ತಾಯಿಗೆ ಕೊನೆಯ ನಮಸ್ಕಾರವನ್ನ ಮಾಡಿದ್ದಾರೆ. ಈಗ ತಂದೆ ತಾಯಿಗಳು ಆಯ್ತಪ್ಪ, ನಿನ್ನನ್ನು ಸಮಾಜಕ್ಕಾಗಿ ಬಿಡ್ತೀನಿ, ಇವತ್ತಿನಿಂದನೇ ಈ ಕ್ಷಣದಿಂದಲೇ ಇನ್ ಮುಂದೆ ನೀನು ನನ್ನ ಮಗ ಪರ್ವತಯ್ಯ ಅಲ್ಲ, ಇನ್ ಮುಂದೆ ನೀನು ಒಪ್ಪತ್ತಿನ ಸ್ವಾಮಿ ಮಠದ ಸ್ವಾಮಿ ಅಂತೇಳಿ ಅವರೂ ಸಾಷ್ಟಾಂಗ ನಮಸ್ಕಾರ ಹಾಕಿ ಅವ್ರ ಸಮಾಜಕ್ಕೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಬಿಟ್ಕೊಡ್ತಾರೆ. ನೀವ್ ಹೆಂಗೆ ವಿಳೆ ಅಂತ ಮಾಡ್ತೀರಿ, ಸಕ್ಕರೆ ಬಾಯಾಗ ಹಾಕಿ, ಅದೇ ಆ ರೀತಿಯಾಗಿ ಇದೊಂದು ಸಂಬಂಧವನ್ನ ನಿಮ್ಮ ಸಮಾಜಕ್ಕೆ ಅವರು ಧಾರೆ ಎರೆದು ಕೊಡ್ತಾ ಇದ್ದಾರೆ. ಅದು ಯಾವ ರೀತಿ ಧಾರೆ ಎರೆದು ಕೊಡ್ತಾರೆ ಅಂದ್ರೆ ಅವರೂ ಕೂಡ ಸಾಷ್ಟಾಂಗ ನಮಸ್ಕಾರ ಹಾಕಿ ಇನ್ನು ಮುಂದೆ ನೀ ನನ್ನ ಮಗ ಅಲ್ಲಪ್ಪ, ಸಮಾಜದ ಮಗ ಅಂತೇಳಿ ತಂದೆ ತಾಯಿಗಳು ನಮಸ್ಕಾರ ಮಾಡ್ತಾರೆ.
ಮಾಡಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವೆಲ್ಲ ಪೂಜ್ಯರಿಗೆ ಅವರ ತಂದೆ ತಾಯಿ ಪೂರ್ವಾಶ್ರಮದ ತಂದೆ ತಾಯಿ, ಇನ್ ಮುಂದೆ ಅವರಿಗೆ ಪೂರ್ವಾಶ್ರಮದ ತಂದೆ ತಾಯಿ ಅಂತಾರೆ.
ಹೇಳ್ರಿ ಹೇಳ್ರಿ.
ಆ ಪೂರ್ವಾಶ್ರಮ ತಂದೆ ತಾಯಿಗೆ ನೀವೆಲ್ಲ ದೊಡ್ಡ ಮಾತು ಕೊಡ್ಬೇಕೇನು ಅಂತಂದ್ರೆ, ನಾವು ಇನ್ ಮುಂದೆ ಆ ಪೂಜ್ಯರನ್ನ ಮಗನಾಗಿ, ಗುರುವಾಗಿ, ಮಾರ್ಗದರ್ಶಿಯಾಗಿ, ತಂದೆಯಾಗಿ, ಒಬ್ಬ ಸಮಾಜದ ಗುರುವಾಗಿ ಎಲ್ಲ ರೀತಿಯಿಂದಲೂ ಕೂಡ ನಾವೆಲ್ಲ ಸಾಕಿ ಸಲುತ್ತೇವೆ ಅಂತೇಳಿ ನೀವು ಆ ತಂದೆ ತಾಯಿಗಳಿಗೆ ಮಾತು ಕೊಡಬೇಕು. ಆ ಸಮಾಜದ ಒಪ್ಪಿಗೆಯನ್ನ ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೀವಿ. ನಿಮ್ಮೆಲ್ಲರ ಒಪ್ಪಿಗೆ ಐತ್ರಿ?
ಆಯ್ತು.
ಎಲ್ಲಾ ಸಮಾಜದವರು ಮತ್ತು ಮಠದ ಸದ್ಭಕ್ತರು, ಶಾಖಾ ಮಠಗಳ ಸದ್ಭಕ್ತರು, ಈ ದೈವದ ಒಪ್ಪಿಗೆ ಬಹಳ ಮುಖ್ಯ ಈಗ. ಯಾಕಂದ್ರೆ ಅವರು ಯಾರನ್ನ ನಂಬಿ ಅವ್ರು ತ್ಯಾಗ ಮಾಡ್ತಾ ಇದ್ದ ಅಂದ್ರೆ ದೈವ ನೋಡಿ. ಅಂದ್ರೆ ದೈವ ಅಂತಂದ್ರೆ ಇಲ್ಲಿ ಜಾತಿ ಮತ ಪಂಥ ಇಲ್ಲ. ಒಪ್ಪತ್ತಿನ ಮಠಕ್ಕೆ ಯಾರ್ಯಾರು ನಡ್ಕೊಳ್ತಾರ ಎಲ್ಲರೂ ಈ ಸಮಾಜದ ಭಕ್ತರು, ಈ ಮಠದ ಭಕ್ತರು, ಅವರು ಮಠದ ಹಿರಿಯರು. ಈ ಸಮಾಜದ ಉಡಿಗೆ ಅವ್ರ ಮಗನನ್ನ ಹಾಕ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ.